Hi friends, welcome back to Sakshi Kitchens and Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಬುಧವಾರ ಬುಧವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಲಾಗ್ನ ಶುರು ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತಿನ ಲಾಗಲ್ಲಿ ವೆಜಿಟೇಬಲ್ ಪ್ಯಾನ್ ಕೇಕ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇವತ್ತು ಬುಧವಾರ ಹತ್ತು ಗಂಟೆಯಿಂದ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ ಅಂದಲ್ವಾ. ಇವತ್ತು ಬೆಳಗ್ಗೆ ಎದ್ದೇಳೋದೇ ಲೇಟ್ ಆಗೋಯಿತು. ಎದ್ದೇಳೋದಂದ್ರೆ ಒಂದು ಏಳು ಗಂಟೆಗೆ ಎದ್ದಿದ್ದೀನಿ. ಇನ್ನು ಎದ್ದ ಮೇಲೆ ರೊಟ್ಟಿ ಮಾಡಿಕೊಂಡು, ಪಲ್ಯ ಮಾಡಿಕೊಂಡು, ರೈಸ್ ಅದೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲೇ ಟೈಮು ಒಂಬತ್ತು ಗಂಟೆನೇ ಆಗೋಯಿತು. ಇನ್ನು ಇವತ್ತು ಮಕ್ಕಳನ್ನೂ ಸಹ ಸ್ಕೂಲ್ಗೆ ಬಿಡೋದಕ್ಕೆ ಏನು ಹೋಗಲಿಲ್ಲ, ಅವರೇ ಹೋಗ್ಬಿಟ್ರು. ಯಾಕಂದರೆ ನಮಗೆ ವಾಕೇಬಲ್ ಡಿಸ್ಟೆನ್ಸಲ್ಲಿದೆ ಸ್ಕೂಲು, ಹಾಗಾಗಿ ಅವರೇ ಹೋಗ್ತಾರೆ ಒಂದೊಂದು ಟೈಮಲ್ಲಿ. ಈ ಥರ ಲೇಟ್ ಆಗಿರೋಂಥ ಟೈಮಲ್ಲಿ ಅವರೆಲ್ಲ ಹೋದಾದ ನಂತರ ಹಸ್ಬೆಂಡ್ಗೂ ಸಹ ಬಾಕ್ಸ್ ಎಲ್ಲ ಕಟ್ಬಿಟ್ಟು ಅವರನ್ನು ಸಹ ಕಳಿಸಿದ್ದಾಯಿತು. ಇನ್ನು ಇವಾಗ ನಂದು ಮಿಕ್ಕೊಂಡಿರೋಂತಹ ಕೆಲಸಗಳೇನಿದಾವಲ್ವ ಅದೆಲ್ಲ ಮಾಡ್ಕೋಬೇಕು. ಇವಾಗ ಟೈಮ್ ಆಲ್ರೆಡಿ ಹತ್ತುವರೆ ಆಗೋಗಿದೆ. ಇನ್ನು ಇವಾಗ ನಾನು ಅಡುಗೆ ಮನೆ ಕ್ಲೀನಿಂಗ್ ಅದೆಲ್ಲ ಮಾಡ್ಕೋಬೇಕು. ಇವತ್ತು ನನ್ನ ಅಡುಗೆ ಮನೆ ಯಾವ ಥರ ಇದೆ ಅಂತ ನಿಮ್ಮ ಜೊತೆಗೆ ತೋರಿಸ್ತೀನಿ. ನೀವು ಯಾವತ್ತೂ ನನ್ನ ಅಡುಗೆ ಮನೆನ ಈ ಥರ ನೋಡಿರೋದಿಲ್ಲ, ನನಗೆ ನೋಡೋದಕ್ಕಾಗ್ತಾಯಿಲ್ಲ ಇವತ್ತು ನನ್ನ ಅಡುಗೆ ಮನೇನ ಈ ಥರ ಇರೋದನ್ನ. ಯಾಕಂದರೆ ಲೇಟಾಗಿ ಎದ್ದಿರೋದ್ರಿಂದ, ಹಾಗೆ ಟೈಮು ಸಹ ಇರಲಿಲ್ಲ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೆ. ಹಾಗಾಗಿ ಇವಾಗ ಮ ಎಲ್ಲರೂ ಹೋದ್ರಲ್ವ, ಆರಾಮಾಗಿ ಒಂದು ಅರ್ಧ ಗಂಟೆ ಟೈಮ್ ಸಿಕ್ಕರೆ ಸಾಕಾಗುತ್ತೆ, ಬೇಗ ಬೇಗ ಮಾಡ್ಕೊಂಬಿಡ್ಬೋದು. ಒಂದು ಸ್ವಲ್ಪ ಪಾತ್ರೆಗಳಿದ್ದಾವೆ, ಹಾಗೆ ರೊಟ್ಟಿ ಮಾಡೋದ್ರಿಂದ ಗ್ಯಾಸು ಸಹ ಗಲೀಜಾಗಿರುತ್ತೆ, ಅದೆಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಇವಾಗ ಬನ್ನಿ, ನಾನು ನಿಮಗೆ ನನ್ನ ಅಡುಗೆ ಮನೆ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಇವಾಗ ನೋಡಿ ಫ್ರೆಂಡ್ಸ್, ಸಿಂಕಲ್ಲಿ ಪಾತ್ರೆಗಳು ಹಾಗೆ ಇದೆ. ಹಾಗೆ ನನ್ನ ಹಸ್ಬೆಂಡ್ಗೆ ಸಲಾಡೆಲ್ಲ ಕಟ್ ಮಾಡಿ ಅದ್ರದ್ದು ಸಿಪ್ಪೆಲ್ಲ ಹಾಗೇನೆ ಹಾಕಿದ್ದೀನಿ. ಹಾಗೆ ಇವತ್ತು ರೊಟ್ಟಿ ಮಾಡಿದ್ದೆ ಅಲ್ವಾ, ರೊಟ್ಟಿ ಮಾಡಿದರೆ ನನ್ನ ಅಡುಗೆ ಮನೆ ಈ ಥರ ಇರುತ್ತೆ ನೋಡಿ ಬೆಳಗ್ಗೆ ಬೆಳಗ್ಗೆನೆ. ಹಾಗಾಗಿ ಬೆಳೆ ಇನ್ನು ನೋಡಿ ಇವತ್ತು ಲೇಟ್ ಆಗಿರೋದಕ್ಕೆ ಅಡುಗೆ ಮನೆ ನಂದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಕೆಂಪು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡೋಣ ಅಂತ ಊರಿಂದ ಹಸಿಮೆಣ್ಸಿನ್ಕಾಯಿನ ತರಿಸಿದ್ದೆ, ಅದನ್ನು ಚಟ್ನಿನೂ ಸಹ ಮಾಡಿಲ್ಲ ನಾನು. ಹಾಗೆ ಇದು ನೋಡಿ ಊರಿಂದ ತೊಗೊಂಬಂದಿರುವಂತಹ ತರಕಾರಿ, ಊರಲ್ಲಿ ತೊಗೊಂಬಂದಿರುವಂತಹ ಸೌತೆಕಾಯಿ ನೋಡಿ ಯಾವ ಥರ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಇದು. ಹಾಗೆ ಇದು ನಾಟಿ ಸೌತೆಕಾಯಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ಕ್ಯಾಪ್ಸಿಕಮು, ನಾಟಿ ಕ್ಯಾಪ್ಸಿಕಮು, ಇದು ಸಹ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಗೊತ್ತಿರುತ್ತೆ ಇದ್ರದ್ದು ಪಲ್ಯದ ರುಚಿ ಏನು ಅಂತ ಹೇಳ್ಬಿಟ್ಟು. ಹಾಗೆ ನಿಮಗೆ ಬದನೆಕಾಯಿ ತೋರಿಸ್ತೀನಿ ನಾನು, ಊರಿಂದ ತೊಗೊಂಬಂದಿರೋದು. ಹಾಗೆ ನೋಡಿ ಇದು ಊರಿಂದ ತೊಗೊಂಬಂದಿರೋಂತಹ ಬದನೆಕಾಯಿ. ನೋಡ್ತಾ ಇರ್ಬೋದು ಇಲ್ಲಿ ಮುಳ್ಳುಗಳು ಯಾವ ಥರ ಇದೆ ಬದನೆಕಾಯಿಯಲ್ಲಿ ಅಂತ ಹೇಳ್ಬಿಟ್ಟು. ತುಂಬಾ ರುಚಿಯಾಗಿರುತ್ತೆ ಇದ್ರದ್ದು ಪಲ್ಯ. ಹಾಗೆ ಈ ಥರ ಬದನೆಕಾಯಿ ಇಲ್ಲೆಲ್ಲ ಸಿಗೋದೇ ಇಲ್ಲ, ಮುಳ್ಳು ಬದನೆಕಾಯಿ. ಹಾಗಾಗಿ ಇದರಿಂದ ಎಣ್ಗಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇದೆಲ್ಲ ನಾನೇನು ತೊಳೆದೇನು ಇಟ್ಟಿಲ್ಲ, ಹಾಗೆಯೇ ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೊತೀನಿ. ಹಾಗೆ ಇದು ನೋಡಿ ಅಲ್ಲಿದ್ದು ಹಸಿಮೆಣ್ಸಿನ್ಕಾಯಿ, ಇದು ಒಂಚೂರು ಖಾರ ಇರಲ್ಲ, ಅದರ ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದೇ ಮೆಣಸಿನ್ಕಾಯಿನಲ್ಲಿ ಹುರಿದ್ಬಿಟ್ಟು ಇಟ್ಟಿದ್ದೀನಿ. ಇದ್ರದ್ದು ಚಟ್ನಿನೂ ಸಹ ಮಾಡಬೇಕು ಇವಾಗ. ಈ ಚಟ್ನಿ ಮಾಡಿಬಿಟ್ಟು ಅದಾದ ನಂತರ ಆ ಪಾತ್ರೆ ತೊಳ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡ್ಕೊತೀನಿ. ಇನ್ನು ಹಾಗೆ ನಿಮಗೆ ಚುಕ್ಕೆ ಸೊಪ್ಪನ್ನು ಸಹ ತೋರಿಸ್ತೀನಿ ನಾನು.
ಇದು ನೋಡಿ, ಇದು ಚುಕ್ಕೆ ಸೊಪ್ಪು ಅಂತಾರೆ ಇಲ್ಲೆಲ್ಲ. ನಾವು ಇದನ್ನು ಹುಣ್ಚಿಕ್ ಸೊಪ್ಪು ಅಂತ ಹೇಳ್ತೀವಿ, ಹುಣ್ಚಿಕ್ ಸೊಪ್ಪು ಅಂತ ಹೇಳ್ತೀವಿ. ಅಂದರೆ ಇದು ಹುಳಿ ಹುಳಿಯಾಗಿರುತ್ತೆ ನೋಡಿ, ಹಾಗಾಗಿ ಹುಣ್ಚಿಕ್ಕು ಅಂತ. ಸೊಪ್ಪನ್ನ ಹಾಕ್ಬಿಟ್ಟು ಪಲ್ಯನ ಮಾಡಿ ತುಂಬ ಚೆನ್ನಾಗಿರುತ್ತೆ. ಆದರೆ ನಾನು ನಿನ್ನೆನ ಸೊಪ್ಪು ಸಾಂಬಾರು ಮಾಡಿರೋದ್ರಿಂದ ಇನ್ನು ಇದನ್ನು ನಾಳೆ ಅಥವಾ ನಾಳೆದ್ರಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದೊಂದು ಎರಡು ಕಟ್ಟು ತೊಗೊಂಬಂದಿದ್ದಾರೆ. ಇಲ್ಲಿ ಸಿಗುತ್ತೆ ಇದು, ಒಂದು ಕಟ್ಟು ನೂರು ರೂಪಾಯಿನೂ ಹೇಳ್ತಾರೆ. ಹಾಗಾಗಿ ನಾನು ಊರಿಂದ ಯಾರಾದರೂ ಬರ್ತಾ ಇರ್ತಾರಲ್ವ ಅಂಥ ಟೈಮಲ್ಲಿ ಮಾತ್ರ ಸ ತರ್ತೀನಿ. ಈ ಸೊಪ್ಪನ್ನ ಹಾಕಿ ಸಾಂಬಾರು ಮಾಡಿ ಎರಡು ದಿನ ಇಟ್ಕೊಂಡು ತಿಂದ್ರೂ ಸಹ ರುಚಿ ತುಂಬಾ ಚೆನ್ನಾಗಿರುತ್ತೆ. ಅಷ್ಟೇ ಫ್ರೆಂಡ್ಸ್, ಮತ್ತೇನು ತರಿಸಿಲ್ಲ. ಹಾಗೆ ಹೀರೆಕಾಯಿ, ಇದು ಅಷ್ಟೇ ಹೀರೆಕಾಯಿ, ನಾಟಿ ಹೀರೆಕಾಯಿ ನೋಡ್ತಾ ಇರ್ಬೋದು ನೀವು ಇಲ್ಲಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದ್ರದ್ದು ಹೆಣ್ಗಾಯಿ ಅಥವಾ ಏನಾದರೂ ಬರೀ ಬೇಳೆನ ಹಾಕ್ಬಿಟ್ಟು ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ನಾಳೆಗೆ ಏನು ಮಾಡೋದು ಏನು ಅಂತ ಯೋಚನೆ ಮಾಡಿಬಿಟ್ಟು ಯಾವ ಪಲ್ಯ ಮಾಡೋದು ಅಂತ ನೋಡೋಣ. ಎಲ್ಲ ಅಡುಗೆ ಮನೆ ಏನಿದೆ ಅಲ್ವಾ, ಇದನ್ನು ಪೂರ್ತಿಯಾಗಿ ಕ್ಲೀನ್ ಮಾಡಿಬಿಟ್ಟು ನಾನು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ಕೊತೀನಿ. ಇನ್ನು ನಾನು ಲಾಗ್ ಮಾಡ್ಕೊಂಡು ಕೂತ್ಕೊಂಡ್ರೆ ಇದೇನು ಕ್ಲೀನೇ ಆಗೋದಿಲ್ಲ. ಹಾಗಾಗಿ ಹಾಗೆ ಫಸ್ಟ್ ಚಟ್ನಿನ ಮಾಡ್ಕೊಂಬಿಡ್ತೀನಿ. ಇನ್ನು ನೋಡಿ, ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಡುಗೆ ಮನೆಯೆಲ್ಲ ಇವಾಗ ಯಾವ ಥರ ಕಾಣ್ತಾಯಿದೆ ಅಂತ ತುಂಬಾ ಚೆನ್ನಾಗಿ ಕಾಣ್ತಾಯಿದೆ ಅಲ್ವಾ ಅಡುಗೆ ಮನೆಯೆಲ್ಲ. ಹಾಗೆ ನಾನು ಸಹ ಸ್ನಾನ ಎಲ್ಲ ಮುಗಿಸ್ಕೊಂಡ್ಬಂದಿದ್ದೀನಿ. ನಾವು ಊಟನ ಬಡಿಸ್ಕೋಬೇಕು. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಏನು ಊಟ ಅಂದರೆ ನೋಡಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಒಂದು ಸ್ವಲ್ಪ ಗೋರಿಕಾಯಿ ಪಲ್ಯ ಇದೆ, ಹಾಗೆ ಸಲಾಡು, ಸೊಪ್ಪು ಸಾಂಬಾರು, ಹಾಗೆ ಇದು ರೈಸು. ಇವಾಗ ಊಟನ ಬಡಿಸ್ಕೊಂಡ್ಬಿಡ್ತೀನಿ ನಾನು. ಇನ್ನು ಇವತ್ತು ನಮ್ಮ ಮನೆಯಲ್ಲಿ ಮಧ್ಯಾಹ್ನ ಹಾಗೆ ಬೆಳಗ್ಗೆ ಈ ಥರ ಊಟ ಇತ್ತು. ಇವಾಗ ನಾನು ಊಟಕ್ಕೆ ಬಡಿಸ್ಕೊಂಡಿದ್ದೀನಿ. ಟೈಮ್ ಆಲ್ರೆಡಿ ಹನ್ನೊಂದುವರೆ ಆಯಿತು.
ಇನ್ನು ಇವಾಗ ಊಟ ಮಾಡ್ತಾಯಿದ್ದೀನಿ ನಾನು. ನನಗೇನೆಂದರೆ ಮನೆಯೆಲ್ಲ ಕೆಲಸ ಇಟ್ಕೊಂಡು ಹಾಗೇ ಊಟ ಮಾಡಬೇಕು ಅಂದರೆ ಆಗೋದೇ ಇಲ್ಲ. ನನ್ನ ಸ್ವಭಾವ ಹೇಗೆಂದರೆ ಊಟ ಮಾಡಿಬಿಟ್ರೆ ನನಗೆ ಏನು ಕೆಲಸನೂ ಸಹ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಎಷ್ಟೇ ಹೊಟ್ಟೆ ಹಸಿವಾದ್ರೂ ಪರವಾಗಿಲ್ಲ, ಎಲ್ಲ ಕೆಲಸನೂ ಮುಗಿಸ್ಕೊಂಡು ಆರಾಮಾಗಿ ನೆಮ್ಮದಿಯಿಂದ ನನಗಿಷ್ಟವಾಗಿರುವಂತಹ ಫಿಲಮ್ ಆಯಿತು ಅಥವಾ ಯಾವುದಾದ್ರೂ ಸೀರಿಯಲ್ನ ಹಾಕ್ಕೊಂಡು ನಾನು ಊಟನ ಮಾಡ್ತೀನಿ. ಈ ಥರ ಊಟ ಮಾಡೋದ್ರಿಂದ ನನಗೆ ಒಂದು ಸ್ವಲ್ಪ ನೆಮ್ಮದಿ ಅಂತ ಅನಿಸುತ್ತೆ. ಅರೆಬರೆಯಲ್ಲಿ ಕೂತ್ಕೊಂಡು ಊಟ ಮಾಡಿದರೆ ಊಟ ಮಾಡ್ದಂಗೂ ಸಹ ಆಗೋದಿಲ್ಲ. ಹಾಗೆ ನಾನು ಬೆಳಗಿನ ಬ್ರೇಕ್ಫಾಸ್ಟ್ ಮಾಡೋದಕ್ಕೇ ಹೋಗೋದಿಲ್ಲ. ಹಾಗಾಗಿ ಒಂದೇ ಸರಿ ಮಧ್ಯಾಹ್ನದ್ದು ಹಾಗೆ ಬೆಳಗಿದ್ದು ಊಟ ಏನಿರುತ್ತಲ್ವೋ ಅದನ್ನೇ ಒಂದೇ ಸರಿ ಮಾಡ್ತೀನಿ. ಹಾಗಾಗಿ ಎಷ್ಟು ಲೇಟ್ ಆಗುತ್ತೆ ನಂದು. ನಂತರ ಯಾರೆಲ್ಲ ಇದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಅಂದರೆ ಕೆಲಸ ಆದರೆ ಊಟ ಮಾಡ್ಕೊ ಮಾಡೋದು ಅಥವಾ ಊಟ ತಿಂದುಬಿಟ್ರೆ ಕೆಲಸನೇ ಮಾಡೋದಕ್ಕಾಗಲ್ಲ ಅನ್ನೋರು ಯಾರಿದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಅದಾದ ನಂತರ ಮತ್ತೆ ನನಗೆ ವಿಡಿಯೋನ ಶುರು ಮಾಡೋದಕ್ಕೆ ಆಗಲಿಲ್ಲ, ಯಾಕಂದರೆ ದೇವ್ರ ಪಾತ್ರೆ ಎಲ್ಲ ತೊಳೆಯೋದಿತ್ತು. ಅದನ್ನು ತೊಳೆದ್ಬಿಟ್ಟು ಪೂಜಾ ರೂಮ್ನ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಹಾಗೆ ಒಂದು ಸ್ವಲ್ಪ ಮಲ್ಕೊಂಬಿಟ್ಟಿದ್ದೆ. ಆ ಟೈಮ್ ನೋಡಿದ್ರೆ ಆಲ್ರೆಡಿ ಮೂರುವರೆ ಆಗಿತ್ತು. ಹಾಗಾಗಿ ಇನ್ನು ಸಂಜೆ ಇಲ್ಲಿ ಆರು ಗಂಟೆಯಿಂದ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆ ಸಂಜೆ ಇವತ್ತು ಮಳೆ ಬರೋ ಥರ ಇತ್ತು. ಹಾಗಾಗಿ ಈವ್ನಿಂಗ್ ಸ್ನ್ಯಾಕ್ಸಿಗೆ ಇಲ್ಲಿ ರೆಡಿ ಮಾಡ್ಕೊತಿದ್ದೆ. ನಾನು ನಿಮಗೆ ಬೆಳಗ್ಗೆನೇ ಹೇಳಿರೋ ಹಾಗೆ ಇವತ್ತು ಪ್ಯಾನ್ ಕೇಕ್ ಮಾಡೋಣ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಹಾಗಾಗಿ ಅದಕ್ಕೆ ಇಲ್ಲಿ ವೆಜಿಟೇಬಲ್ಸ್ ಎಲ್ಲ ಬೇಕಾಗಿತ್ತು, ಅದನ್ನು ಕಟ್ ಮಾಡ್ತಾಯಿದ್ದೀನಿ.
ಇನ್ನು ರಾತ್ರಿ ಊಟಕ್ಕೂ ಸಹ ಇದನ್ನೇ ಮಾಡ್ಕೊಳ್ಳೋಣ, ತರಕಾರಿ ಎಲ್ಲ ಹಾಕಿರ್ತೀವಲ್ವ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ನಾನು ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಇವತ್ತು ಪ್ಯಾನ್ ಕೇಕ್ನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಮಿಕ್ಸಿಂಗ್ ಬೌಲ್ಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕ್ಯಾಬೇಜ್ನ ಹಾಕ್ಕೊತ ಇದ್ದೀನಿ. ನಾನಿಲ್ಲಿ ಎಲ್ಲ ತರಕಾರಿನೂ ಸಹ ಸ್ಲೈಸ್ ಆಗಿಯೇ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ತುರಿದಿಟ್ಕೊಂಡಿರೋಂತಹ ಕ್ಯಾರೆಟು, ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋಂತಹ ಕ್ಯಾಪ್ಸಿಕಮು, ಹಾಗೆ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿರೋಂತಹ ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಪಾಲಕ್ ಸೊಪ್ಪಿತ್ತು, ಪಾಲಕ್ ಸೊಪ್ಪನ್ನು ಸಹ ಸೇರಿಸ್ಕೊತಿದ್ದೀನಿ. ಹಾಗೆ ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಮೊದಲು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ತರಕಾರಿನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ತರಕಾರಿಯಲ್ಲೂ ಸಹ ನೀರಿನ ಅಂಶ ಇರುತ್ತೆ ನೋಡಿ. ಹಾಗಾಗಿ ತರಕಾರಿಯಲ್ಲಿರುವಂತಹದ್ದೆಲ್ಲ ನೀರು ಆಚೆ ಬರಲಿ ಅನ್ನೋ ಕಾರಣಕ್ಕೆ ಈ ಥರ ಉಪ್ಪನ್ನು ಸೇರಿಸ್ಕೊಂಡು ಮೊದಲಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನು ಇದು ನೀಟಾಗಿ ಮಿಕ್ಸ್ ಆಯಿತು. ಇದಕ್ಕೆ ಇವಾಗ ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಒಂದು ಕಾಲು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಧನಿಯಾ ಪುಡಿಗೆ ಒಂದು ಸ್ವಲ್ಪ ಚಕ್ಕೆ, ಲವಂಗದೆಲ್ಲ ಹಾಕಿರ್ತೀನಿ. ಹಾಗಾಗಿ ಗರಂ ಮಸಾಲೆ ಏನು ಸೇರಿಸ್ಕೊತಾ ಇಲ್ಲ. ನೀವು ಪ್ಲೇನ್ ಆಗಿರುವಂತಹ ಧನಿಯಾ ಪುಡಿನ ಸೇರಿಸ್ಕೊಂಡ್ರೆ ಇದಕ್ಕೆ ಒಂದು ಸ್ವಲ್ಪ ಗ ಧನಿಯಾ ಪುಡಿನ ಸೇರಿಸ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಇನ್ನು ಹಾಗೆ ಇದಕ್ಕೆ ಮೆಣಸಿನ್ಕಾಯಿ ಪೇಸ್ಟ್ನ ಸೇರಿಸ್ಕೊತಿದ್ದೀನಿ ಒಂದೂವರೆ ಸ್ಪೂನ್ ಆಗುವಷ್ಟು. ನಿಮಗೆ ಖಾರ ಎಷ್ಟು ಬೇಕೋ ನೋಡಿ ಅಷ್ಟನ್ನು ಸೇರಿಸ್ಕೊಳ್ಳಿ. ಇನ್ನು ಅದಾದ ನಂತರ ಇದಕ್ಕೆ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟು, ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನು ಸೇರಿಸ್ಕೊತಿದ್ದೀನಿ. ನೀವು ಇದಕ್ಕೆ ಬೇಕಾದರೆ ಅಕ್ಕಿ ಹಿಟ್ಟನ್ನು ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟನ್ನೇನು ಸೇರಿಸ್ಕೊಳ್ಳೋಕೆ ಏನು ಹೋಗಿಲ್ಲ, ಬರೀ ರಾಗಿ ಹಿಟ್ಟನ್ನು ಸೇರಿಸ್ಕೊತಿದ್ದೀನಿ. ರಾಗಿ ಹಿಟ್ಟು ಸಹ ಹೆಲ್ತಿಗೆ ತುಂಬಾ ಒಳ್ಳೇದಲ್ವ. ಹಾಗಾಗಿ ಇನ್ನು ಫಸ್ಟಿಗೆ ಹಾಗೇನೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೀರನ್ನ ಸೇರಿಸ್ಕೊಬಿಡಿ, ಯಾಕಂದರೆ ನಾವು ತರಕಾರಿಗೆ ಉಪ್ಪು ಹಾಕಿ ಅದರಲ್ಲಿರುವಂತಹ ನೀರೆಲ್ಲ ತೆಗೆದಿರ್ತೀವಲ್ವ, ಅದೇ ಒಂದೊಂದು ಸರಿ ಸರಿ ಹೋಗ್ತಾ ಇರುತ್ತೆ. ಹಾಗಾಗಿ ಫಸ್ಟು ಹಾಗೇನೆ ಕಲಿಸ್ಕೋಬೇಕಾಗತ್ತೆ. ಅದಾದ ನಂತರ ಏನಾದರೂ ನೀರು ಬೇಕಾದರೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ಇದನ್ನು ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ಈ ಪ್ಯಾನ್ ಕೇಕ್ ಏನಂದರೆ ಹಿಟ್ಟಿನ ಪ್ರಮಾಣ ಕಡಿಮೆ ಇರಬೇಕು, ತರಕಾರಿ ಪ್ರಮಾಣ ಏನಿರುತ್ತಲ್ವ ಅದೊಂದು ಸ್ವಲ್ಪ ಜಾಸ್ತಿ ಇರಬೇಕು. ಆವಾಗಲೇ ಪ್ಯಾನ್ ಕೇಕು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಕೆಲವೊಬ್ರು ಅನ್ಕೋಬೋದು ಇದೇನು ನೋಡೋದಕ್ಕೆ ರಾಗಿ ರೊಟ್ಟಿ ಥರ ಅಥವಾ ಅಕ್ಕಿ ಮಸಾಲೆ ರೊಟ್ಟಿ ಥರ ಇರ್ತೀಯಲ್ಲ ಅಂತ ಅನ್ಕೋಬೋದು. ಆದರೆ ಇದರಲ್ಲಿ ನಾವು ತರಕಾರಿ ಜಾಸ್ತಿ ಹಾಕಿರೋದ್ರಿಂದ ಇದನ್ನು ಪ್ಯಾನ್ ಕೇಕ್ ಅಂತ ಕರೀತಾರೆ. ಹಾಗಾಗಿ ಇನ್ನು ಹಿಟ್ಟೆಲ್ಲ ಕಲಿಸ್ಕೊಂಡಿದ್ದಾಯಿತು. ಇದನ್ನೇ ನೆನೆಸ್ಬೇಕು ಅನ್ನೋ ಅವಶ್ಯಕತೆ ಏನಿರಲ್ಲ, ಡೈರೆಕ್ಟಾಗಿ ಇವಾಗ ತವಾದ ಮೇಲೆ ಹಾಕೋಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ತವಾನ ಬಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಎಣ್ಣೆನ ಸ್ಪ್ರಿಂಕಲ್ ಮಾಡಿ ಈ ಥರ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಇಲ್ಲಿ ಪ್ಯಾನ್ ಕೇಕ್ ಅಂದರೆ ಚಿಕ್ಕ ಚಿಕ್ಕದಾಗಿಯೇ ಮಾಡಬೇಕು. ಹಾಗಾಗಿ ಚಿಕ್ಕದಾಗಿರುವಂತಹ ಉಳ್ಳೆನ ಮಾಡಿಕೊಂಡು ಈ ಥರ ಈ ಥರ ಇದನ್ನು ಪ್ಯಾನ್ ಮೇಲೇ ತಟ್ಟಬೇಕಾಗತ್ತೆ. ಹಾಗಾಗಿನೇ ಇದನ್ನು ಪ್ಯಾನ್ ಕೇಕ್ ಅಂತ ಕರೀತಾರೆ. ಹಾಗೆ ಇದಕ್ಕೆ ಏನು ಶೇಪ್ ಇರೋದಿಲ್ಲ, ನಿಮಗೆ ಯಾವ ಥರ ಶೇಪ್ ಬೇಕು ನೀವು ಆ ಥರ ಶೇಪಲ್ಲಿ ಮಾಡ್ಕೋಬೋದು. ಇಲ್ಲ ಶೇಪ್ಲೆಸ್ ಆಗಿನೂ ಸಹ ನೀವು ಮಾಡ್ಕೋಬೋದು. ನಾನಿಲ್ಲಿ ಶೇಪ್ ಗೀಪು ಅಂತ ಏನು ಮಾಡ್ತಿಲ್ಲ, ಸುಮ್ಮನೆ ತಟ್ತಾ ಇದ್ದೀನಿ ಅಷ್ಟೇ. ತುಂಬಾ ತೆಳುವಾಗಿನೂ ಇರಬಾರ್ದು, ಹಾಗೆ ತುಂಬಾ ದಪ್ಪದಾಗಿನೂ ಸಹ ಇರಬಾರ್ದು. ಈ ಪ್ಯಾನ್ ಕೇಕು ಮೀಡಿಯಮ್ ಆಗಿದ್ರೆ ಸಾಕಾಗುತ್ತೆ. ಈಗ ನೋಡ್ತಾ ಇರ್ಬೋದು ನೀವಿಲ್ಲಿ ನಾನು ಸಹ ಮೀಡಿಯಮ್ ಆಗಿ ತಟ್ಕೊತಿದ್ದೀನಿ. ಇನ್ನು ಇದನ್ನು ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ಹಾಗೆ ಮೇಲುಗಡೆ ಒಂದು ಸ್ವಲ್ಪ ಬಿಳಿ ಎಳ್ಳನ್ನು ಈ ಥರ ಸ್ಪ್ರಿಂಕಲ್ ಮಾಡ್ಕೊತಿದ್ದೀನಿ. ಬಿಳಿ ಎಳ್ಳು ಹಾಕೊಳ್ಳಿ, ನೋಡೋದಕ್ಕೂ ಸಹ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋದಕ್ಕೂ ಸಹ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ವಲ್ಪ ಎಣ್ಣೆನೂ ಸಹ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಇಲ್ಲ, ಒಂದು ಸ್ವಲ್ಪ ಒಂದು ಐದು ಅಥವಾ ಆರು ಡ್ರಾಪ್ ಆಗೋಷ್ಟು ಎಣ್ಣೆ ಆದರೆ ಸಾಕಾಗುತ್ತೆ. ಜಾಸ್ತಿ ಎಣ್ಣೆ ಹಾಕೊಳ್ಳುವಂತಹ ಅಗತ್ಯತೆ ಇರಲ್ಲ. ಇನ್ನು ಇದು ಒಂದು ಸೈಡು ನೀಟಾಗಿ ಬೆಂದ್ಕೊಂಡಿದೆ, ಇದನ್ನು ಟರ್ನ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ತವಾಗೆ ಎಲ್ಲೂ ಸಹ ಅಂಟ್ಕೊಂಡಿಲ್ಲ. ಯಾಕಂದರೆ ನಾವು ಇದರಲ್ಲಿ ಹಿಟ್ಟಿನ ಪ್ರಮಾಣ ಕಡಿಮೆ ಮಾಡಿ ತರಕಾರಿ ಪ್ರಮಾಣ ಜಾಸ್ತಿ ಮಾಡಿರ್ತೀವಲ್ವ, ಹಾಗಾಗಿ ಮನೆಯಲ್ಲಿ ತರಕಾರಿ ತಿನ್ನಲ್ಲ ಅಂತ ಅಂತ ಇರ್ತಾರೆ ನೋಡಿ ಮಕ್ಕಳು, ಆ ಥರದವ್ರಿಗೆ ಈ ಥರ ಮಾಡಿ ಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ವಾರದಲ್ಲಿ ಒಂದೆರಡು ಸರಿನಾದರೂ ಕೇಳ್ತಾನೆ ಇರ್ತಾರೆ. ಹಾಗೆ ನೀವು ಇದನ್ನು ಬೆಳಗಿನ ಬ್ರೇಕ್ಫಾಸ್ಟಿಗೂ ಸಹ ಮಾಡ್ಬೋದು, ಮಕ್ಕಳೇನಾದ್ರು ಇದ್ದರೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಸಹ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಡಯಟ್ ಮಾಡೋರು ಸಹ ತಿನ್ಬೋದು, ವೆಯ್ಟ್ ಲಾಸ್ ಪ್ಯಾನ್ ಕೇಕ್ ಅಂತಲೇ ಹೇಳ್ಬೋದು. ಇದನ್ನು ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇದನ್ನು ಎರಡು ಸೈಡು ಸಹ ನೀಟಾಗಿ ಬೆನ್ ಬೇಯಿಸ್ಕೊಂಡ್ಮೇಲೆ ಇದು ರೆಡಿನೇ ಆಗೋಯ್ತು. ಇನ್ನು ಅದೇ ಥರನೇ ಇನ್ನೊಂದು ಸಹ ನಾನು ರೆಡಿ ಮಾಡ್ಕೊತಿದ್ದೀನಿ. ಸಂಜೆ ಟೈಮಲ್ಲಿ ಸ್ನ್ಯಾಕ್ಸಿಗಂತ ಸ್ವಲ್ಪನೇ ಮಾತ್ರ ಮಾಡಿದ್ದೀನಿ ಅಷ್ಟೇ, ಒಂದು ನಾಲ್ಕು ಅಥವಾ ಐದು ಮಾತ್ರ ಮಾಡ್ಕೊಂಡಿದ್ದೀನಿ. ಇನ್ನು ಊಟ ಟೈಮಲ್ಲಿಗೂ ಸಹ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇನ್ನು ಇದ್ರ ಜೊತೆಗೆ ನೀವು ಕೆಚಪ್ ಆದರೂ ತಿನ್ಬೋದು, ಇಲ್ಲ ಯಾವುದಾದ್ರೂ ಚಟ್ನಿ ಪುಡಿ ಇದ್ದರೆ ಚಟ್ನಿ ಪುಡಿ ಜೊತೆಗೆ ಆದರೂ ತಿನ್ಬೋದು, ಇಲ್ಲ ಹಾಗೇನೂ ಸಹ ತಿನ್ಬೋದು. ನಾನು ಮನೇಲಿ ಒಂದು ಸ್ವಲ್ಪ ಬೆಣ್ಣೆ ಇತ್ತು, ಹಾಗಾಗಿ ಬೆಣ್ಣೆ ಜೊತೆಗೆ ಸರ್ವ್ ಮಾಡಿದ್ದೀನಿ. ಹಾಗೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ಪ್ಯಾನ್ ಕೇಕ್ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತಿನ್ನುವಾಗ ಬರೀ ಬಾಯಲ್ಲಿ ತರಕಾರಿನೇ ಸಿಗ್ತಾ ಇರುತ್ತೆ. ನಾವು ಆವಾಗಲೇ ಹೇಳಿರೋ ಹಾಗೆ ಹಿಟ್ಟಿನ ಪ್ರಮಾಣ ಕಡಿಮೆ ಇರಬೇಕು, ತರಕಾರಿ ಪ್ರಮಾಣ ಜಾಸ್ತಿ ಇರಬೇಕು. ಆವಾಗಲೇ ಈ ಪ್ಯಾನ್ ಕೇಕು ರುಚಿ ತುಂಬಾ ಚೆನ್ನಾಗಿರೋದು, ತಿನ್ನುವಾಗ ತುಂಬಾ ಟೇಸ್ಟಿಯಾಗಿಯೂ ಸಹ ಇರುತ್ತೆ. ಹಾಗೆ ಯಾರೆಲ್ಲ ಮನೇಲಿ ಮಕ್ಕಳು ತಿನ್ನೋ ತರಕಾರಿ ತಿನ್ನಲ್ಲ ನೋಡಿ, ಆ ಥರದವ್ರಿಗೆ ಈ ಥರ ಪ್ಯಾನ್ ಕೇಕ್ನ ಮಾಡಿಕೊಡಿ. ನಿಜ ಹೇಳ್ತೀನಿ, ವಾರದಲ್ಲಿ ಎರಡು ಸರಿ ಅಥವಾ ಮೂರು ಸರಿ ಬೇಕು ಅಂತ ಕೇಳ್ತಾರೆ. ಲಂಚ್ ಬಾಕ್ಸಿಗೂ ಸಹ ಮಾಡ್ಕೊಡ್ಬೋದು, ಇಲ್ಲ ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಸಹ ಮಾಡ್ಕೊಡ್ಬೋದು. ಯಾರಾದರೂ ವೆಯ್ಟ್ ಲಾಸ್ ಮಾಡ್ತಾ ಇದೀವಿ ಅಂದರೆ ಅವರು ಸಹ ಈ ಪ್ಯಾನ್ ಕೇಕ್ನ ಮಾಡ್ಕೊಂಡು ತಿನ್ಬೋದು. ಇನ್ನು ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ತಿಂದಿದ್ದಾಯಿತು. ಹಾಗೆ ಅಡುಗೆ ಏನು ಮಾಡೋ ಹಾಗಿರಲಿಲ್ಲ, ಒಂದು ಸ್ವಲ್ಪ ರೈಸ್ ಇತ್ತು, ಹಾಗೆ ಸೊಪ್ಪು ಸಾಂಬಾರು ಇದೆಲ್ಲ ಇತ್ತು. ಹಾಗಾಗಿ ಒಂದು ಸ್ವಲ್ಪ ಫ್ರಿಜ್ನಾದರೂ ಕ್ಲೀನ್ ಮಾಡ್ಕೊಳ್ಳೋಣ, ಕ್ಲೀನೇ ಮಾಡಿರಲಿಲ್ಲ. ಹಾಗಾಗಿ ಹೇಗಿದ್ರು ಬಾಕ್ಸ್ ಎಲ್ಲ ತೊಳೆದಿಟ್ಟಿದ್ದೆ ನೋಡಿ, ಅದಕ್ಕೆ ತರಕಾರಿಗಳನ್ನೆಲ್ಲ ನೀಟಾಗಿ ಹಾಕ್ಕೊಂಡ್ಬಿಟ್ಟು ಅದಾದ ನಂತರ ಫ್ರಿಜ್ನ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಹೂ ಬಾಕ್ಸಿಗೂ ಸಹ ನೀಟಾಗಿ ಹೂವೆಲ್ಲ ನೀಟಾಗಿ ಅರೇಂಜ್ ಮಾಡಿ ಇಟ್ಕೊತ ಇದ್ದೀನಿ. ಈ ಥರ ಎಲ್ಲ ಹೂವು ಒಂದೇ ಥರ ಇದ್ಬಿಟ್ರೆ ಇದೊಂದು ಬಾಕ್ಸ್ನ ನಾವು ಪೂಜಾ ರೂಮಿಗೆ ತೊಗೊಂಡು ಹೋಗ್ಬಿಟ್ರೆ ಸಾಕಾಗುತ್ತೆ. ಹಾಗಾಗಿ ಈ ಥರ ನಾನು ನೀಟಾಗಿ ರೆಡಿ ಮಾಡಿ ಇಟ್ಕೊತಿದ್ದೀನಿ. ಹಾಗೆ ಬೆಳಗ್ಗೆನೇ ವಾಶ್ ಮಾಡಿ ಇಟ್ಟಿದ್ದೆ, ಈ ಬಾಕ್ಸ್ ಎಲ್ಲ ಒರೆಸೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವಾಗ ಇಲ್ಲಿ ನೀಟಾಗಿ ಒರೆಸ್ಕೊಂಡು ತರಕಾರಿಗಳನ್ನು ಸಹ ಸ್ಟೋರ್ ಮಾಡಿ ಇಟ್ಕೋಬೇಕಾಗಿತ್ತು. ಇವಾಗ ಆ ಕೆಲಸನೂ ಸಹ ಮುಗಿಸ್ಕೊತಾ ಇದ್ದೀನಿ. ಹಾಗೆ ಊರಿಂದ ತೊಗೊಂಬಂದಿರುವಂತಹ ತರಕಾರಿ ನೋಡಿದರೆ ನಂಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ಈ ಥರದ ಮೆಣಸಿನ್ಕಾಯಿ ಆಯಿತು, ಹಾಗೆ ಈ ಥರ ಸೌತೆಕಾಯಿ ಆಯಿತು, ಇಲ್ಲೇನು ಸಿಗೋದೇ ಇಲ್ಲ. ಹಾಗಾಗಿ ನಮ್ಮನೇಲಿ ಯಾರಾದರೂ ಊರಿಗೆ ಹೋದರೆ ಅಥವಾ ಯಾರಾದರೂ ಊರಿಂದ ಬರ್ತಾ ಇದ್ದರೆ ಅಲ್ಲಿಂದ ತರಕಾರಿ ಮಾತ್ರ ಮಿಸ್ ಮಾಡ್ದೇ ಕೊಟ್ಟು ಕಳಿಸ್ತಾ ಇರ್ತಾರೆ ನಮ್ಮಪ್ಪ. ಈ ಸರಿನೂ ಸಹ ಕೊಟ್ಟು ಕಳಿಸಿದ್ರು. ಹಾಗೆ ಮನೇಲಿ ಒಂದು ಸ್ವಲ್ಪ ತರಕಾರಿಗಳಿದ್ವು, ಅದೆಲ್ಲನೂ ತೆಗೆದ್ಬಿಟ್ಟು ಇಲ್ಲಿ ನೀಟಾಗಿ ವಾಶ್ ಮಾಡಿ ಡಬ್ಬಕ್ಕೆ ಮತ್ತೆ ಸ್ಟೋರ್ ಮಾಡ್ಕೊತಾ ಇದ್ದೀನಿ. ಈ ಥರ ಟಿಶ್ಯೂ ಪೇಪರ್ನಿಂದ ನೀಟಾಗಿ ಅದನ್ನು ಕವರ್ ಮಾಡಿಬಿಟ್ರೆ ಒಂಚೂರು ಸಹ ತರಕಾರಿ ಅನ್ನೋದು ಹಾಳೆ ಆಗೋದಿಲ್ಲ. ಹಾಗಾಗಿ ನಾನು ಯಾವಾಗಲೂ ಇದೇ ಥರನೇ ಸ್ಟೋರ್ ಮಾಡ್ಕೊತಾ ಇರ್ತೀನಿ. ಇನ್ನು ಹಾಗೆ ಒಂದು ಸ್ವಲ್ಪ ಫ್ರಿಜ್ಜನ್ನು ಸಹ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಡೀಪ್ ಕ್ಲೀನಿಂಗ್ ಅಂತ ಏನಿಲ್ಲ, ಸುಮ್ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಅಷ್ಟೇನೆ. ಅದನ್ನೆಲ್ಲ ಮಾಡಿಕೊಂಡು ಬಾಕ್ಸ್ಗಳೆಲ್ಲ ನೀಟಾಗಿ ಹೊಂದಿಸ್ಕೊಂಡು ಇಟ್ಕೊತಾ ಇದ್ದೀನಿ.
ಇನ್ನು ಈ ಥರ ಫ್ರಿಜ್ ಕ್ಲೀನಾಗಿದ್ದರೆ ಫ್ರಿಜ್ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಹಾಗೆ ನಾನು ಫ್ರಿಜ್ಜಲ್ಲಿ ಸಾಂಬಾರು ಹಾಗೆ ಪಲ್ಯ ಅದೇನು ಇಟ್ಕೊಳ್ಳೋದಕ್ಕೆ ಹೋಗಲ್ಲ, ಬರೀ ತರಕಾರಿ ಹಾಗೆ ಹಾಲು ಮೊಸರು ಏನಾದರೂ ಇದ್ದರೆ ಅದನ್ನು ಮಾತ್ರ ಸ್ಟೋರ್ ಮಾಡಿ ಇಟ್ಕೊತೀನಿ. ನನ್ನ ಫ್ರಿಜ್ ಯಾವಾಗಲೂ ನೋಡಿ ಈ ಥರನೇ ಇರುತ್ತೆ. ಹಾಗೆ ಇಲ್ಲಿ ಡೋರ್ದು ಕಂಪಾರ್ಟ್ಮೆಂಟ್ ಏನಿದೆ ಅಲ್ವಾ, ಅಲ್ಲಿನ ಜಾಸ್ತಿ ನಾನೇನು ಸ್ಟೋರೇಜ್ನ ಮಾಡಿಟ್ಕೊಳ್ಳೋದಕ್ಕೇನು ಹೋಗೋದಿಲ್ಲ. ಕೆಲವೊಂದು ಸರಿ ಹೂಗಳನ್ನ ಮಾತ್ರ ಇಟ್ಟಿರ್ತೀನಿ, ಏನಾದರೂ ಜಾಸ್ತಿ ಹೂ ತೊಗೊಂಬಂದಿರ್ತೀನಲ್ವ ಆ ಟೈಮಲ್ಲಿ ಹೂಗಳನ್ನ ಮಾತ್ರ ಇಟ್ಟಿರ್ತೀನಿ ಅಷ್ಟೇ. ನೋಡಿದ್ರಲ್ವ ಫ್ರಿಜ್ ಯಾವ ಥರ ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು. ಸುಮ್ಮನೆ ಕೂತಿರ್ತೀವಲ್ವ ಅಂಥ ಟೈಮಲ್ಲಿ ಇದೆಲ್ಲ ಕೆಲಸ ಮಾಡಿಕೊಂಡ್ರೆ ಮನೆಯೂ ಸಹ ನೀಟಾಗಿರುತ್ತೆ, ಹಾಗೆ ನಮ್ಮ ಮನಸ್ಸು ಸಹ ನೀಟಾಗಿರುತ್ತೆ. ಇನ್ನು ಹಾಗೆ ನನ್ನ ಮಗಳಿಗೆ ನಾಳೆ ಭರತನಾಟ್ಯಂ ಕ್ಲಾಸ್ ಇತ್ತು, ಹಾಗಾಗಿ ಅವಳು ಸಹ ಇಲ್ಲಿ ಎಲ್ಲ ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಂಡು ಅವಳು ಡ್ಯಾನ್ಸ್ ಪ್ರಾಕ್ಟೀಸ್ನ ಮಾಡ್ತಾಯಿದ್ಲು. ಅದನ್ನು ಇಲ್ಲಿ ಒಂದು ಚಿಕ್ಕದಾಗಿ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನನ್ನ ಮಗಳ ಡ್ಯಾನ್ಸ್ ಯಾವ ಥರ ಇತ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.
ತಾಮ್ ತೆ ತೆ ತಾಮ್ ತಿ ತಾಮ್ ತಿ ತಾಮ್ ತಿ ತೆ ತಿ ತಾಮ್ ತಿ ತಾಮ್ ತಿ ತಾಮ್ ತಿ ತಾಮ್ ತೆ ತಾಮ್ ತಿ ತಾಮ್ ತೆ ತಿ ತಾಮ್ ತಿ ತಾಮ್ ತೆ ತಾಮ್ ತಿ ತಾಮ್ ತೆ ತಿ ತಿ ತಾಮ್ ಕಿಟ ತಕ ತೈ ತ ತೈ ಕಿಟ ತಕ ತಾಮ್ ತಿ ತಾಮ್ ಕಿಟ ತಕ ತೈ ತ ತೈ ಕಿಟ ತಕ ತಾಮ್ ತಿ ತಾಮ್ ತೈ ತ ತೈ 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 ತಾಮ್ ತಿ ತಾಮ್ ತೈ ತ ತಿ ತಾಮ್ ತಿ ತಾಮ್ ತೈ ತಾಮ್ ತಿ ತಾಮ್ ತೈ ತ ತಿ ತಾಮ್ ತಿ ತಾಮ್ ತೈ ತ ತಿ ತಾಮ್ ತೈ ತ ತಿ ತಾಮ್ ತಿ ತಾಮ್ ತೈ ತ ತಿ ತಾಮ್ ತಿ ತಾಮ್ ತೈ ತ ತಿ ತ ತಿ ತಾಮ್ ತ ತೈ ತಾಮ್ ತಿ ತಾಮ್ ಕಿಟ ತಕ ತೈ ತ ತೈ ತಾಮ್ ತಿ ತಾಮ್ ತೈ ತೈ ತಾಮ್ ತಿ ತಾಮ್ ತೈ ತೈ ತಾಮ್ ತಿ ತಾಮ್ ತೈ ತ ತೈ ತಾಮ್ ತಾಮ್ ತೈ ತ ತೈ ತಾ ತಿ ತೈ ತಾ ತ ತೈ ತಾ ತಿ ತೈ ತಾ ತೈ ತೈ ತಾಮ್ ತಾಮ್ ಕಿಟ ತಕ ತೈ ತಾಮ್ ತಾಮ್ ಕಿಟ ತಕ ತೈ ತೈ ತಿ ತೈ ತಿ ತೈ ತಾಮ್ ತಿ ತೈ ತಿ ತೈ ತಿ ತೈ ತಿ ತೈ ತಾಮ್ ತಿ ತೈ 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 ತಿ ತೈ ತಿ ತೈ ತಿ ತೈ ತಾಮ್ ತಿ ತಿ ತಾ ತಾಮ್ ತಿ ತಿ ತೈ ತದಿ ತು ತಕ ತದಿ ತು ತಕ ತದಿ ತು.
Tam.